Bengaluru ಇನಲ್ಲಿ ಉದ್ಯಮಿ ಕಾರ್ನಲ್ಲೇ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಈ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಈ ನಡುವೆ ಟಿವಿ ನೈನ್ ಬಳಿ ಪ್ರತ್ಯಕ್ಷದರ್ಶಿ ಒಂದಷ್ಟು ಬೆಚ್ಚಿ ಬೀಳಿಸುವ ಸಂಗತಿಗಳನ್ನ ತೆರೆದಿಟ್ಟಿದ್ದಾರೆ. ಕಾರಿನ ಒಳಭಾಗ ಏರ್ ಬ್ಯಾಗ್ ಸ್ಫೋಟವಾಗಿ ಶಬ್ದ ಬಂತು. ಮುಂಭಾಗ ಹೆಚ್ಚು ಬೆಂಕಿ ಉರಿತಾ ಇದ್ದಿದ್ರಿಂದ ಆ ವ್ಯಕ್ತಿ ಕಾಣಿಸ್ಲಿಲ್ಲ. ಮಧ್ಯಾಹ್ನ ಸ್ಕೋಡಾ ಕಾರು ನೋಡ್ ನೋಡ್ತಾ ಇದ್ದಂತೆ ಭಸ್ಮವಾಗಿದೆ. ಪೊಲೀಸರು ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಮಾಹಿತಿ ಸಿಕ್ಕ ತಕ್ಷಣವೇ ಸ್ಥಳಕ್ಕೆ ಬಂದು ಬೆಂಕಿಯನ್ನ ಸಂಪೂರ್ಣವಾಗಿ ನಂದಿಸ್ತಾರೆ. ಆದರೆ ಆ ವ್ಯಕ್ತಿ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ರು. ಟಿವಿ ನೈನ್ಗೆ ಪ್ರತ್ಯಕ್ಷದರ್ಶಿ ಜಗನ್ ಎಂಬುವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಾಗರಬಾವಿ ನಿವಾಸಿ ಪ್ರದೀಪ್ ಆತ್ಮಹತ್ಯೆಗೆ ಶರಣಾಗಿದ್ರು. Bengaluru ಇನಲ್ಲಿ ಫುಡ್ ಕನ್ಸಲ್ಟೆನ್ಸಿ ಸರ್ವಿಸ್ ನಡೆಸ್ತಾ ಇದ್ರು ಪ್ರದೀಪ್. ಸಾಲ ಇರಬಹುದು ಅನ್ನೋ ಶಂಕೆಯೂ ಕೂಡ ಇದೀಗ ಪ್ರಾಥಮಿಕವಾಗಿ ವ್ಯಕ್ತವಾಗಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
Bengaluru ಇನ ಬ್ಯಾಡ್ರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ Muddinapalya ಮುಖ್ಯ ರಸ್ತೆಯ ನಿರ್ಜನ ಪ್ರದೇಶವೊಂದರಲ್ಲಿ ನಿನ್ನೆ ಸ್ಕೋಡಾ ಕಾರ್ನಲ್ಲಿ ವ್ಯಕ್ತಿ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದು. ಈಗಾಗಲೇ ಆ ವ್ಯಕ್ತಿ ಯಾರು ಅನ್ನೋದನ್ನ ಬ್ಯಾಡ್ರಹಳ್ಳಿ ಪೊಲೀಸರು ಐಡೆಂಟಿಫೈ ಮಾಡಿದ್ದಾರೆ. ಪ್ರದೀಪ್ ಎಂಬ ಹೋಟೆಲ್ ಉದ್ಯಮಿ ಈ ರೀತಿಯಾಗಿ ಸೂಸೈಡ್ ಅನ್ನ ಮಾಡ್ಕೊಂಡಿದ್ದು. ನಿನ್ನೆ ಈ ಘಟನೆ ನಡೆದಂತ ಸಂದರ್ಭದಲ್ಲಿ ಸ್ಥಳದಲ್ಲೇ ಇದ್ದಂತ ಪ್ರತ್ಯಕ್ಷದರ್ಶಿ ಟಿವಿ ನೈನ್ ಜೊತೆಗಿದ್ದಾರೆ. ಏನ್ ಹೇಳ್ತಾರೆ ಅವ್ರನ್ನ ಕೇಳೋಣ ಬನ್ನಿ. ಸರ್, ನಿನ್ನೆ ಘಟನೆ ನಡೆದ ಸಂದರ್ಭದಲ್ಲಿ ನೀವು ಜೊತೆಲಿದ್ರಿ. ಈ ಸಂದರ್ಭದಲ್ಲಿ ಇಲ್ಲಿ ಅಕ್ಕಪಕ್ಕದಲ್ಲೇ ಇದ್ಕೊಂಡ್ರು ಕೂಡ ಬೆಂಕಿ ಹೊತ್ಕೊಂಡಿದ್ದು ಹೆಂಗೆ ಅಂತ ಕಾರು?
ಸರ್, ಒಂದು ಎರಡು ಗಂಟೆ ಸಮಯದಲ್ಲಿ ಸೌಂಡ್ ಬಂತು. ಆ ಸೌಂಡ್ ನೋಡಿದಾಗ ಅದು ಫ್ಲೈ ಫೈಯರ್ ಆಗಿತ್ತು. ಫೈಯರ್ ಆದಾಗ ಏನು ಅಂತ ಎಲ್ಲ ಜನ ನೋಡಿದಾಗ ಬೆಂಕಿ ಹಚ್ಕೊಂಡಿತ್ತು ಗಾಡಿ. ಅದಾದಮೇಲೆ ಯಾರೂ ಹತ್ರ ಹೋಗೋಕ್ಕಾಗಿಲ್ಲ ಬೆಂಕಿಗೆ. ಆಗ ಇಮಿಡಿಯೇಟ್ಲಿ ಟ್ರಾಫಿಕ್ ಪೊಲೀಸ್ ಅವ್ರು ಬಂದು ಫೈರ್ ಇಂಜಿನಿಗೆ ಕಾಲ್ ಮಾಡಿ ಅವ್ರು ಬಂದು ಎಲ್ಲ ಒಂದು ಹಾಫ್ ಆನ್ ಅವರ್ ಒಂದು ಆ ಟೈಮಲ್ಲಿ ಚೆಕ್ ಮಾಡಿದ್ಮೇಲೆ ಒಳಗೆ ಯಾರೋ ಇದ್ದಾರೆ ಅಂತ ಗೊತ್ತಾಯಿತು ಸರ್.
ತಕ್ಷಣ ನೋಡಿದಾಗ ನೀವು ಪಕ್ಕದಲ್ಲೇ ಸರ್ವಿಸ್ ಸ್ಟೇಷನ್ ಇದೆ, ಇಮಿಡಿಯೇಟ್ ಆಗಿ ಮಧ್ಯಾಹ್ನ ಎರಡು ಗಂಟೆ ಸುಮಾರು ಬೆಂಕಿ ಹತ್ಕೊಂಡಾಗ ಆರಿಸೋ ಪ್ರಯತ್ನ ಏನಾದ್ರು ಮಾಡೋದ? ಚಿಕ್ಕದಾಗಿ ಹತ್ಕೊಂಡಿದ್ದ ಬೆಂಕಿ ಹೇಗೆ ಅಂತ?
ಇಲ್ಲ, ಅದು ಸಿಕ್ಕಾಪಟ್ಟೆ ಬೆಂಕಿ ಜೋರಾಗಿತ್ತು ಬೆಂಕಿ. ಅದು ಹತ್ತತ್ರ ನಮ್ಮದಿಂದ ಒಂದು ಟೂ ಫಿಫ್ಟಿ ಮೀಟರ್ಸ್ ದೂರ ಇದೆ.
ಓಕೆ,
ಅದು ತುಂಬ ಸಿಕ್ಕಾಪಟ್ಟೆ ಬೆಂಕಿ ಜೋರಾಗಿತ್ತು.
ಆ ಬೆಂಕಿ ಹತ್ಕೊಂಡಿದ್ದ ಟೈಮಲ್ಲಿ ವ್ಯಕ್ತಿ ಯಾರೋ ಇದ್ದಾರೆ ಒಳಗಡೆ, ಡ್ರೈವರ್ ಅಥವಾ ಬೇರೆ ಯಾರಾದರೂ ಅಂತ ಅನ್ಸ್ಲಿಲ್ಲ ನಿಮಗೆ?
ಇಲ್ಲ, ಯಾರಿಗೂ ಗೊತ್ತಾಗಿಲ್ಲ ಅಷ್ಟು. ಆಲ್ರೆಡಿ ಆಲ್ಮೋಸ್ಟ್ ಅದು Skoda sir, red colour Skoda.
ಯಾವ ವೆಹಿಕಲ್ ಸರ್ ಅದು ಆ್ಯಕ್ಚುಲಿ?
Actually ಅದು ಆಲ್ಮೋಸ್ಟ್ ನೋಡೋಷ್ಟರಲ್ಲೇ ಸ್ವಲ್ಪ ಫ್ರಂಟಲ್ಲಿ ಒಂದು ತರ್ಟಿ ಪರ್ಸೆಂಟ್ ಬೆಂಕಿ ಹಚ್ಕೊಂಡ್ಬಿಟ್ಟಿತ್ತು ಅದು ಐಡೆಂಟಿಫೈ ಮಾಡೋ ಅಷ್ಟರಲ್ಲಿ.
ಆ ಬಳಿಕ ಪೊಲೀಸರು ಬಂದು ಇಮಿಡಿಯೇಟ್ ಆಗಿ ಚೆಕ್ ಮಾಡಿದಾಗ ಸಂದರ್ಭದಲ್ಲಿ ಯಾರೋ ವ್ಯಕ್ತಿ ಇದ್ದಾರೆ, ಸುಟ್ಟೋಗಿದ್ದಾರೆ ಒಳಗಡೆ ಅಂತ.
ಇಲ್ಲ, ಹೌದೌದು, ಫೈರ್ ಇಂಜಿನ್ ಬಂದು ಅವ್ರು ಬಂದು ಇದು ಮಾಡಿದ್ಮೇಲೆ ರೆಸ್ಕ್ಯೂ ಮಾಡಿದ್ಮೇಲೆ ಗೊತ್ತಾಗಿದ್ದು ಒಳಗಿದ್ದಾರೆ ಅಂತ.
ಬಟ್ ಯಾರು ಅಂತ ತಕ್ಷಣಕ್ಕೆ ಐಡೆಂಟಿಫೈ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾರು ಗೊತ್ತಿರಲಿಲ್ಲ ಸರ್.
ಎಸ್, ಇದಿಷ್ಟು ಕೂಡ ಪ್ರತ್ಯಕ್ಷದರ್ಶಿ ಹೇಳ್ತಿರ್ತಕ್ಕಂಥ ಮತ್ತು ಒಟ್ಟಾರೆಯಾಗಿ ನಿನ್ನೆ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ವ್ಯಕ್ತಿಯೋರ್ವ ಸ್ಕೋಡಾ ಕಾರ್ನಲ್ಲಿ ಕುಳಿತು ಬೆಂಕಿಯನ್ನು ಹಚ್ಕೊಂಡಿರ್ತಾರೆ. ಬೆಂಕಿಯ ಜ್ವಾಲೆ ಕ್ಷಣಾರ್ಧದಲ್ಲಿ ವ್ಯಾಪಿಸಿ ಇಡೀ ಕಾರು ಸುಟ್ಟು ಕರಕಲಾಗಿತ್ತು. ಒಳಭಾಗದಲ್ಲಿರ್ತಕ್ಕಂಥ ವ್ಯಕ್ತಿ ಕೂಡ ಸುಟ್ಟು ಕರಕಲಾಗಿದ್ರು. ಅವರ ಐಡೆಂಟಿಫಿಕೇಶನ್ ಕೂಡ ಸದ್ಯದ ಮಟ್ಟಿಗೆ ಆ ಒಂದು ಕ್ಷಣದಲ್ಲಿ ಪೊಲೀಸರಿಗೂ ಕೂಡ ಪತ್ತೆ ಆಗಿಲ್ಲ. ಆ ಬಳಿಕ ಪೊಲೀಸರು ಅದನ್ನ ಪತ್ತೆ ಹಚ್ಚಿದ್ದಾರೆ ಅಂತ ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮ್ರಾಮನ್ ಜಗನ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, Bengaluru.